ತುಂಬ ಪ್ರೀತಿ ಮಾಡ್ತಾ ಇದ್ದೆ, ಮದುವೆ ಆಗ್ತೀನಿ ಅಂತ ಹೇಳಿದರು, ಮೋಸ ಮಾಡಿ ಓಡಿ ಹೋದರು, ಏನು ಮಾಡಬೇಕು, ಮರೆಯೋಕ್ಕಾಗ್ತಿಲ್ಲ ಅಂತ ತುಂಬ ಜನ ಇನ್ಬಾಕ್ಸ್ ಮಾಡ್ತೀರಾ, ಕಾಮೆಂಟ್ನ ಕೂಡ ಮಾಡ್ತಾ ಇರ್ತೀರಾ. ಒಂದು ವೇಳೆ ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಮದುವೆ ಮನೆಯಿಂದ ಓಡಿ ಹೋಗಿದ್ರೆ ಅದೂ ಪರವಾಗಿಲ್ಲ. ಮದುವೆ ಆದಮೇಲೆ ಇನ್ನೊಬ್ರು ಯಾರೋ ಇಷ್ಟ ಆದರು ಅಂತ ನಿಮ್ಮನ್ನು ಅರ್ಧದಲ್ಲೇ ಬಿಟ್ಟು ಓಡಿ ಹೋಗಿದ್ರೆ, ನೀವು ಇಷ್ಟ ಇಲ್ಲ ಅಂತ ಹೇಳಿ ನಿಮ್ಮ ಬಗ್ಗೆ ಸುಳ್ಳು ಕೇಸುಗಳನ್ನು ಹಾಕಿ ನಿಮ್ಮನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಬಿಟ್ಟು ಬಿಟ್ಟಿದ್ರೆ ಅದು ಪರವಾಗಿಲ್ಲ. ಮಕ್ಕಳು ಆದಮೇಲೆ ನೀವು ಮತ್ತು ನಿಮ್ಮ ಮಗು ಇಷ್ಟ ಇಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಕೇಸ್ ಹಾಕಿ ಇನ್ನೊಬ್ಬರ ಜೊತೆಗೆ ಓಡಿ ಹೋದರೆ ಎಷ್ಟು ಕಷ್ಟ ಅಲ್ವಾ? ಓಡಿ ಹೋಗುವ ಸ್ವಭಾವ ಇದ್ದವರು ಇವತ್ತಲ್ಲ ನಾಳೆ ಬಿಟ್ಟು ಹೋಗುವವರೇ. ಆದ್ದರಿಂದ ನೀವು ಮಾಡಿದ ಪುಣ್ಯನೋ, ನಿಮ್ಮ ಅಜ್ಜಿ ಮಾಡಿದ ಪುಣ್ಯನೋ, ಅಥವಾ ಗುರುಗಳ ಭಗವಂತನ ಕೃಪೆಯೋ ನಿಮ್ಮನ್ನು ಅಂಥವರಿಂದ ಕಾಪಾಡಿದೆ ಅಂತ ತಿಳ್ಕೊಂಡು ಮುಂದಿನ ಬದುಕನ್ನು ಚಂದ ಮಾಡಿ ಬದುಕುವತ್ತ ಗಮನ ಕೊಡಿ. ಈ ಕುಡಿತ, ಡಿಪ್ರೆಷನ್ನು, ಆಂಗ್ಸೈಟಿ, ಸ್ಟ್ರೆಸ್ಸು, ಸೂಸೈಡ್ ಅಂತ ಬದುಕನ್ನು ಹಾಳು ಮಾಡ್ಕೋಬೇಡಿ. ಒಂದು ವೇಳೆ ಇದರಿಂದ ಹೊರಗೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅಂದರೆ ಜೀವನ ಯೋಗದಲ್ಲಿ ವಜ್ರಕ್ರಿಯೆ ಅಂತ 10 ದಿವಸದ ಆನ್ಲೈನ್ ಪ್ರೋಗ್ರಾಮ್ ಮಾಡ್ತೀವಿ, ಅದಕ್ಕೆ ಸೇರಿಕೊಳ್ಳಿ. ನಿಮ್ಮ ಮನಸ್ಸು ಮತ್ತು ದೇಹ ಎಂಥದೇ ಬದುಕಿನ ಸಮಸ್ಯೆಗಳನ್ನ ಕೂಡ ಎದುರಿಸುವ ಶಕ್ತಿಯನ್ನು ಅದು ತಂದುಕೊಡ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಆರೋಗ್ಯವಾಗಿ ಬದುಕಿ, ಆನಂದವಾಗಿ ಬದುಕಿ.